ನಾವೊಂದು ಯೂಟ್ಯೂಬ್ನ ನೋಡಿ ಒಂದು ಮಂಜೇಶ್ ಅಂತ ಹೇಳಿ ಒಂದು ವಿಡಿಯೋ ಮಾಡಿರ್ತಾರೆ. ಅಂದ್ರೆ ಭಾರತಿ ಸತ್ತಿ ಮೂರು ದಿನಗಳ ನಂತರ ಅವ್ರು ವಿಡಿಯೋ ಮಾಡಿರ್ತಾರೆ ಯೂಟ್ಯೂಬ್ ಅಲ್ಲಿ. ನಾವು ಅದನ್ನ ವಿಡಿಯೋ ಮಾಡಿರೋದನ್ನ ನೋಡಿ ಎಲ್ರಿಗೂ ವಿಷಯ ಕೊಟ್ಟು ವಿಷಯ ಮುಟ್ಟಿಸಿ ನಾವು ಕೂಡ ಅಲ್ಲಿ ಆ ಜಾಗಕ್ಕೆ ಲೊಕೇಶನ್ ಹುಡ್ಕೊಂಡು ಹೋಗ್ತೀವಿ. ತುಂಬಾ ಸಮಸ್ಯೆ ಆಗ್ತದೆ. ನಾವು ಹುಡ್ಕೊಂಡು ಹೋಗೋಷ್ಟ್ರಲ್ಲೇ ಮೂರ್ ಅವರ್ ಆಯ್ತು ನಮ್ಗೆ. ಈ ಒಂದು ಬಿಡದಿ ಇಂಥ ಇಂಡಸ್ಟ್ರಿಯಲ್ ಏರಿಯಾ ಪಕ್ಕದಲ್ಲಿ ಇಂಥ ಒಂದು ಏನು ಸೌಕರ್ಯ ಇಲ್ದಿರೋಂಥ ಒಂದು ಹಳ್ಳಿ ಇದೆ ಅಂತ ಹೇಳಿ ನಮಗೆ ಮೊದಲನೇ ಬಾರಿಗೆ ಗೊತ್ತಾಗಿದ್ದು. ತುಂಬಾ ನೋವಾಯಿತು ನಮಗೆ. ಮೊದಲೇ ಗೊತ್ತಿದ್ದಿದ್ರೆ ನಾವು ಕನ್ನಡ ಪರ ಹೋರಾಟಗಾರರು, ದಲಿತ ಪರ ಹೋರಾಟ ಪರ ಹೋರಾಟಗಾರರು ಎಲ್ಲರೂ ಕೂಡ ಎಲ್ಲ ಸಂಘಟನೆಯವರು ಆ ಒಂದು ಊರಿನ ಜನಕ್ಕೆ, ಅಕ್ಕಿ ಬಿಕ್ಕಿ ಜನಾಂಗಕ್ಕೆ ಸಹಾಯ ಮಾಡುವಂತ ಮನಸ್ಸು ಮಾಡ್ಬೋದೇನೋ. ನಮ್ಮ ನಿಧಾನಗತಿಯಲ್ಲಿ ಗೊತ್ತಾಗಿದೆ ಈ ಹೆಣ್ಮಕ್ಳು ಖುಷಿ ಏನಿದ್ದಾಳೆ, ಆ ಗ್ರಾಮದಲ್ಲಿ ಇರುವಂತ ಎಲ್ಲ ಒಂದು ಸೌಕರ್ಯ ಇಲ್ಲದೆ ಇರುವಂತ ಒಂದು ಪರಿಸ್ಥಿತಿಯನ್ನ ಆ ಹೆಣ್ಮಕ್ಳು ಇವತ್ತು ಸತ್ತು ನಮ್ಮ ಇಡೀ ನಂತರದಲ್ಲಿ ಏನಾಗ್ತದಪ್ಪ ಅಂತ ಹೇಳಿದ್ರೆ ನಾವು ಅಲ್ಲಿ ಹೋಗ್ತೀವಿ. ಭಾನುವಾರ ರಾತ್ರಿ ಹೆಣ್ಮಕ್ಳು ಮಿಸ್ ಆಗಿರ್ತಾಳೆ. ಮಿಸ್ ಆದಾಗ ಹನ್ನೊಂದು ಹನ್ನೊಂದುವರೆ ಟೈಮಲ್ಲಿ ಆ ತಾಯಿನೂ ಮತ್ತೆ ಇನ್ನೊಬ್ರು ಸ್ಟೇಷನ್ ಹತ್ರ ಹೋಗ್ತಾರೆ, ಬಿಡದಿ ಠಾಣೆ ಹತ್ರ ಹೋಗ್ತಾರೆ. ನನ್ನ ಮಗಳು ಈ ತರ ಮೂಗಿ ಮೂಗಿ ಕಿವಿ ಕೇಳಲ್ಲ ಅಂತ ಹೇಳಿ ಅವರು ಮೊಬೈಲ್ನಲ್ಲಿ ಫೋಟೋವನ್ನ ತೋರಿಸ್ತಾರೆ. ಅಧಿಕಾರಿಗಳು ಒಂದ್ ಮೂಗಿ ಹುಡುಗಿ ಅಂತ ಹೇಳಿ ಅವರು ಆ ಒಂದು ಫೋನಿಗೆ ವಾಟ್ಸಪ್ ಮೂಲಕ ಫೋಟೋವನ್ನ ತಗೊಂಡು ಅವರ ಒಂದು ಏನು ಪೊಲೀಸ್ ಇಲಾಖೆ ಗ್ರೂಪ್ ಇದೆ, ಹೊಯ್ಸಳ ಗ್ರೂಪ್ ಇದೆ, ಅದಕ್ಕೆ ಹಾಕಿ ಹುಡುಗಿಯನ್ನು ಹುಡುಕಿಸುವಂತ ಒಂದು ಪ್ರಯತ್ನ ಮಾಡಿದಿದ್ರೆ ಹುಡುಗಿ ಸಿಗ್ತಾ ಇದ್ಲೇನೋ ಬಹುಶಃ. ಆದ್ರೆ ಇವರು ಇಲಾಖೆಯವರು ಆ ರೀತಿ ಏನು ಮಾಡ್ದಿದ್ದೀರಾ. ಮೂರ್ ದಿನ ಆದ್ಮೇಲೆ ಆ ಇವರು ಈ ರೀತಿ ನಮ್ಮ ಒಂದು ಕನ್ನಡ ಪರ ಹೋರಾಟಗಾರರ ಮೇಲೆ, ಯೂಟ್ಯೂಬರ್ಗಳ ಮೇಲೆ ನಿಮ್ಮ ಮೇಲೆ ಕಂಪ್ಲೇಂಟ್ ಮಾಡ್ತೀವಿ, ಅದ್ ಮಾಡ್ತೀವಿ, ಇದ್ ಮಾಡ್ತೀವಿ ಅಂತ ಹೇಳಿದ್ರೆ ಎದುರ್ಕೊಳಕ್ಕೆ ಆ, ನಾವೇನ್ ಅಪರಾಧ ಮಾಡಿರೋರಲ್ಲ, ಕೊಲೆ ಮಾಡಿರೋರಲ್ಲ, ಇನ್ನೊಂದ್ ಇನ್ನೊಂದು ಡೀಲ್ಗಳು ಮಾಡ್ಕೊಂತಾರಲ್ಲ ಅವರಲ್ಲ ಅಂತ ಹೇಳಿ ಈ ಮುಖಾಂತರ ತಿಳಿಸ್ತೀನಿ. ಸೋಮವಾರ ಮಿಸ್ ಆಗಿದ್ದ ಹುಡುಗಿ ಬೆಳಗ್ಗೆ ಏಳುವರೆಗೆ ಬಿಡದಿ ಭದ್ರಾಪುರ ಗ್ರಾಮದ ಹತ್ರ ಇರುವಂತ ಒಂದು ರೈಲ್ವೆ ಹಳಿ ಪಕ್ಕದಲ್ಲಿ ಒಂದು ಮೋರಿಯಲ್ಲಿ ಸಿಗ್ತದೆ. ಅದನ್ನ ನಾವು ವಿಡಿಯೋಸ್ ಎಲ್ಲ ಇನ್ಮೇಲೆ ಅಪ್ಡೇಟ್ ಮಾಡ್ತೀವಿ, ಇಲ್ಲಿವರೆಗೂ ಬೇಡ ಅಂತ ಹೇಳಿ ನಾವು ಸುಮ್ಮನೆ ಇದ್ವಿ. ಕಾನೂನು ಸುವ್ಯವಸ್ಥೆಗೆ ನಾವು ಅಡ್ಡಿ ಮಾಡಬಾರ್ದು, ಅವ್ರ ಪಾಡಿಗೆ ಅವ್ರು ತನಿಖೆ ಮಾಡ್ಲಿ, ಸತ್ಯಾಸತ್ಯತೆ ಗೊತ್ತಾಗ್ಲಿ ಅಂತ ಹೇಳಿ ನಮಗ್ ಸಿಕ್ಕಿರೋಂಥ ವಿಡಿಯೋ ಆಧಾರಗಳನ್ನ ನಾವು ಯಾವ್ದನ್ನು ಇಲ್ಲಿವರೆಗೂ ಅಪ್ಡೇಟ್ ಮಾಡ್ಲಿಲ್ಲ. ಇನ್ ಮುಂದೆ ಅಪ್ಡೇಟ್ ಮಾಡ್ತೀವಿ. ಆ ಹೆಣ್ಮಗು ಚಪ್ಪಲಿ ಸಿಕ್ಕಿರೋದೆಲ್ಲೋ, ಆಮೇಲೆ ಇವರು ಏನ್ ಡಾಗ್ ಸ್ಕ್ವಾಡ್ ಇದೆ, ಡಾಗ್ ಸ್ಕ್ವಾಡ್ ಹೋದಾಗ ಏನೋ ಓಲೆ ಸಿಕ್ಕಿದೆಯಂತೆ. ಅವ್ರ ಫ್ಯಾಮಿಲಿಯವರು ಹೇಳಿರುವಂತದ್ದು ನಮ್ಮ ಹತ್ರ ಅವರು ಮಾತಾಡಿರುವಂತ ಸಾಕ್ಷ್ಯಾಧಾರಗಳಿದ್ದಾವೆ. ಡಾಗ್ ಸ್ಕ್ವಾಡ್ ಹೋದಾಗ ಏನ್ ಆ ನಾಯಿ ಹೋಗಿ ಓಲೆ ಇರೋಂಥ ಜಾಗನ ತೋರಿಸಿದೆ, ಅದನ್ನ ಕನ್ಫರ್ಮ್ ಮಾಡ್ಕೊಂಡಿದ್ದಾರೆ. ಫ್ಯಾಮಿಲಿ ಅವ್ರಿಗೆ ತೋರಿಸಿ ಕನ್ಫರ್ಮ್ ಮಾಡ್ಕೊಂಡಿದ್ದಾರೆ, ಇದು ನಿಮ್ಮ ಮಗಳದೇನಾ ಓಲೆ ಅಂತ ಹೇಳಿ. ಓಲೆ ಮೇಲೆ ರಕ್ತ ಇರುವಂತದ್ದು ಕೂಡ ಅವರು ಮಾಹಿತಿ ಕೊಟ್ಟಿದ್ದಾರೆ ಫ್ಯಾಮಿಲಿ ಅವ್ರಿಗೆ, ರಕ್ತ ಆಗಿದೆ ಅಂತ ಹೇಳಿ. ಅಲ್ಲೆಲ್ಲ ಸುತ್ತಾಡಿ, ಯಾವ್ದೋ ಒಂದು ಪಾಡಮನೆ ಹತ್ರ ಸುತ್ತಾಡಿ, ಮತ್ತೆ ದೇವಸ್ಥಾನ ಹಿಂಭಾಗ ಎಲ್ಲ ಸುತ್ತಾಡಿ, ನಂತರ ಹೋಗಿ ಮತ್ತೆ ಬಾಡಿ ಹತ್ರ ಇರೋಂಥದ್ದು ಆಯ್ತಾ. ಇವ್ರು ಒಂದಕ್ಕೊಂದಕ್ಕೆ ಸಂಬಂಧ ಇಲ್ದಿಲ್ದಿರೋ ರೀತಿಯಲ್ಲಿ ವಿಡಿಯೋಗಳೆಲ್ಲ ದಾಖಲಾತಿಗಳೆಲ್ಲ ತಿಳಿದಿರ್ಬೇಕಾದ್ರೆ ನಮ್ಗೆ ಗೊತ್ತಾಗ್ತಾ ಇದೆ, ನಾರ್ಮಲ್ ಜನಗಳಾಗಿ ನಮ್ಗೆ ಗೊತ್ತಾಗ್ತಾ ಇದೆ ಇಲ್ಲಿ ಏನೋ ಒಂದ್ ನಡೆದಿದೆ ಅಂತ ಹೇಳಿ. ಆ ದಿಕ್ಕು ತಪ್ಪಿಸೋ ಅಂತ ಕೆಲಸ ಬೇಡ. ಮೂಗಿ ಇದ್ದಾಳೆ ಯಾಕೆ ಕಿರ್ಚಕ್ಕಾಗಲ್ಲ, ಕಿವಿ ಕೇಳಲ್ಲ ಅಂತ ಹುಡುಗಿಗೆ ಅನ್ಯಾಯ ಮಾಡುವಂಥದ್ದು ಸರಿ ಅಲ್ಲ. ಪೊಲೀಸ್ ಇಲಾಖೆ ಕಟ್ಟುನಿಟ್ಟಿನ ಒಂದು ತನಿಖೆ ಮಾಡಬೇಕು. ಆ ಹುಡುಗಿ ನೊಂದಂತ ಕುಟುಂಬ ಏನಿದೆ ಅವ್ರಿಗೆ ನ್ಯಾಯ ಸಿಗ್ಬೇಕು. ಇವಾಗ ಅತ್ಯಾಚಾರ ಆಗಿಲ್ಲ ಅಂದ್ರೆ ತೊಂದ್ರೆ ಇಲ್ಲ, ಕೊಲೆ ಯಾರು ಮಾಡಿದಾರೆ ಅವ್ರು ಬೇಕಲ್ವಾ, ಕೊಲೆ ಮಾಡಿರೋರು ಬೇಕು ನಮ್ಗೆ. ನೀವು ಅದನ್ನ ಏನೋ ಒಂದು ತಿರ್ಗಾ ಮುರ್ಗಾ ಕೆಲಸ ಮಾಡ್ಬಿಟ್ಟು ವಿಡಿಯೋ ಇದೆ ಅದಿದೆ ಸರಿ ಆಯ್ತು, ಇವಾಗ ಟ್ರೈನ್ ಗೊತ್ತಿದೆಯಲ್ವಾ, ನೀವು ಅವು ವಿಡಿಯೋ ಅಪ್ಡೇಟ್ ಮಾಡ್ಬಿಟ್ರೆ ನಾವು ಕೇಳೋದೇ ಇಲ್ಲ. ಆಕ್ಸಿಡೆಂಟ್ ಆಗಿರೋ ಅಂತ ವಿಡಿಯೋ ಅಪ್ಡೇಟ್ ಮಾಡ್ಬಿಟ್ರೆ ನಮ್ಗೆ ಹೋರಾಟದ ಅವಶ್ಯಕತೆನೇ ಇಲ್ಲ, ಸುಮ್ಮನೆ ಆಗ್ತೀವಿ. ಆಗಿದ್ದಾಗ ನೀವು ಏನೂ ಇಲ್ದಿಲ್ದಂಗೆ ಸುಮ್ಮನೆ ಓಡಾಡಿದಾಳೆ, ಅದ್ರಲ್ಲಿ ಫೇಸ್ ಕಾಣಿಸಲ್ಲ, ಹುಡುಗಿ ಫೇಸ್ ಕಾಣಿಸಲ್ಲ, ಏನಿಲ್ಲ. ಟೈಮ್ ಒಂದು ಮೆನ್ಷನ್ ಆಗ್ತಾ ಇದೆ, ಆರು ಆರು ಮೂರು ಅಂತ ಹೇಳಿ ಟೈಮ್ ಮೆನ್ಷನ್ ಆಗ್ತಾ ಇದೆ. ಅದನ್ನೆಲ್ಲ ನೋಡಿ ಹೆಂಗೆ ನೀವು ಟ್ರೈನ್ ಆಕ್ಸಿಡೆಂಟ್ ಅಂತ ಹೇಳ್ತೀರಿ ಅಂತ ನಮ್ದೊಂದು ಪ್ರಶ್ನೆ ಇದು. ನಾವು ಪೊಲೀಸ್ ಇಲಾಖೆ ಮೇಲೆ ದರ್ಪ ಮಾಡುವಂಥದ್ದಿಲ್ಲ, ಪ್ರಶ್ನೆ ನಮ್ಗೆ ಸಾಮಾನ್ಯವಾಗಿ ಪ್ರಶ್ನೆ. ಆಮೇಲೆ ಮಾಧ್ಯಮಗಳು, ನಾವು ಏನು ಮಂಗಳು ಸೋಮವಾರ ನೈಟು ಮಂಗಳವಾರ ಬೆಳಗ್ಗೆ ಬಾಡಿ ಕೊಡ್ತಾರೆ ಪೊಲೀಸ್ ಅವರು, ಊರಲ್ಲಿ ತಗೊಂಡು ಹೋಗ್ತಾರೆ. ಮಂಗಳವಾರ ಬೆಳಗ್ಗೆ ವಿಡಿಯೋ ಆಗ್ತದೆ, ನಾವು ಬುಧವಾರ ಬರ್ತೀವಿ. ಬುಧವಾರ ಬರೋ ತನಕ ಪೊಲೀಸ್ ಇಲಾಖೆ ಏನ್ ಮಾಡ್ತಾ ಇತ್ತು, ಮತ್ತೆ ನಮ್ ಕೆ ಬಿ ಡಿಪಾರ್ಟ್ಮೆಂಟ್ ಏನ್ ಮಾಡ್ತಾ ಇತ್ತು? ಎರಡು ದಿನ ಕರೆಂಟ್ ಇಲ್ಲ, ಬಾಡಿ ವಾಸನೆ ಬಂದು ನೀರ್ ಸೋರ್ತಾ ಇದೆ. ಹೋರಾಟಗಾರರು ಬಂದು ಜಗಳ ಮಾಡಿದಂತ ಸಂದರ್ಭದಲ್ಲಿ ಕೆ ಬಿ ಅವರು ಕರೆಂಟ್ ಕೊಟ್ಟಿರೋ ಅಂತದ್ದು. ಅದಕ್ ಮುಂಚೆನೆ ಕೊಡ್ಬೋದಾಗಿತ್ತಲ್ಲ. ಅಲ್ಲಿ ನಾನ್ ಜವಾಬ್ದಾರಿ ತಗೊಂತೀನಿ, ನಾವಿದೀವಿ, ಈ ಊರ್ನವರು ಹಾಗೆ ಹೀಗೆ ಅಂತ ಎಲ್ಲ ಹೇಳ್ತಾ ಇದ್ರು ಕೆಲವೊಬ್ರು. ಅಲ್ಲ ಸ್ವಾಮಿ, ನಿಮ್ಗೆ ಎರಡು ದಿನ ಬಾಡಿ ಊರಲ್ಲಿದೆ, ಕೆ ಬಿ ಇಲ್ಲಿ ಕರೆಂಟ್ ಕೊಟ್ಟಿಲ್ಲ ಅಂದಾಗ ಕರೆಂಟ್ ವ್ಯವಸ್ಥೆ ಮಾಡಿಸ್ಬೋದಾಗಿತ್ತಲ್ಲ, ಕೆ ಬಿ ಕಂಪ್ಲೇಂಟ್ ಮಾಡ್ಬಿಟ್ಟು ಯಾಕೆ ಮಾಡ್ಲಿಲ್ಲ? ಆಮೇಲೆ ಸುಮಾರು ಜನ ರಾಜಕೀಯ ವ್ಯಕ್ತಿಗಳು ಹೋಗಿದ್ದಾರೆ ಅಲ್ಲಿ, ಅವರು ಕೂಡ ಕರೆಂಟ್ ವ್ಯವಸ್ಥೆ ಮಾಡಿಸ್ಬೋದಾಗಿತ್ತು, ಯಾಕೆ ಮಾಡಿಸ್ಲಿಲ್ಲ? ಮತ್ತೆ ಅದನ್ನ ಸಾಮಾಜಿಕ ಜಾಲತಾಣದಲ್ಲಿ ದೊಡ್ಡ ಮಟ್ಟಿಗೆ ಹಾಕ್ಬೋದಾಗಿತ್ತು, ಅವರು ವಿಡಿಯೋಗಳನ್ನ ವೈರಲ್ ಮಾಡ್ಬೋದಾಗಿತ್ತು, ರಾಜಕೀಯ ವ್ಯಕ್ತಿಗಳು ಹೋದಂತ ವಿಡಿಯೋಗಳನ್ನ. ಬರೀ ಫೋಟೋ ವಿಡಿಯೋ ಹಾಕ್ಬಿಟ್ಟು ಈ ತರ ಕೊಲೆ ಆಗಿದೆ, ನಾವು ಹೋಗಿದೀವಿ, ವಿಸಿಟ್ ಮಾಡಿದೀವಿ ಅಂತ ಹೇಳ್ಬಿಟ್ಟು ಬರೀ ವಿಡಿಯೋ ಫೋಟೋಗೆ ಸೀಮಿತ ಆಗೋದ್ ಬೇಡ. ಒಂದ್ ಹೆಣ್ಮಗಳು, ಇದು ಹೆಣ್ಮಗು, ಹದ್ನಾಲ್ಕು ವರ್ಷ ಹೆಣ್ಮಗು, ಅದ್ರಲ್ಲೂ ಕೂಡ ಅಂಗವಿಕಲೆ ಅವಳು, ಅಂತ ಮಗುಗ್ ನ್ಯಾಯ ಸಿಗ್ಬೇಕು. ಮತ್ತೆ ನಮ್ಮ ಕನ್ನಡ ಪರ ಹೋರಾಟಗಾರರು ಬಾಡಿ ಎತ್ತಬೇಕಾದ್ರೆ ನಾವ್ ಹೇಳಿದ್ವಿ ಪಿ ಎಂ ರಿಪೋರ್ಟ್ ಬಂದಿಲ್ಲ, ನೀವು ಎಫ್ ಐ ಆರ್ ಮಾಡಿಲ್ಲ, ಏನಿಲ್ಲ, ನಮ್ಗೆ ಅದೇನಾದ್ರೂ ತೋರಿಸಿ, ತೋರ್ಸ್ ನಂತರದಲ್ಲಿ ನೀವು ಬಾಡಿ ತಗೊಂಡೋಗಿ ನಾವೇನು ಅಬ್ಜೆಕ್ಷನ್ ಮಾಡಲ್ಲ ಅಂತ ಹೇಳಿದೀವಿ. ಅದು ವಿಡಿಯೋ ಎಲ್ಲ ನಮ್ಮ ಹತ್ರ ಇದೆ. ಆ, ಹಂಗಿರ್ಬೇಕಾದ್ರೆ ನೀವು ದೌರ್ಜನ್ಯದಿಂದ ಎಲ್ಲರ ಮೇಲೂ ಹಲ್ಲೆ ಮಾಡಿ ನಮ್ಗೆ ಈ ಶಂಕರ್ ನಾಯಕ್ ಅವ್ರು ಹೇಳ್ತಾರೆ, ನನಗೆ ನನ್ನ ಹತ್ರ ವಿಡಿಯೋ ಆಧಾರ ಇದೆ, ನನ್ನ ಬಲಭುಜವನ್ನ ತಳ್ಳಿ ಈ ರೀತಿ ಇಟ್ಕೊಂಡು ತಳ್ಳಿ ನನ್ನ ಒಂದ್ ಹೆಣ್ಮಗಳು ಅಂತ ನೋಡ್ದಿರಾ, ಕನ್ನಡ ಶಾಲ ಹಾಕೊಂಡಿದೀನಿ ನಾನು, ನೋಡಿ ನೋಡ್ದಿಲ್ದಿರ ಅವರು ನನ್ನನ್ನ ತಳ್ಳಿ ಏ ಅವಳ ಅಮ್ಮನ ಹಿಂದೆ ತಳ್ರಿ ಅಂತ ಹೇಳುವಂತದ್ದು. ಆಮೇಲೆ ಮಹಿಳಾ ಬೇದೆಗೆ ಬೆನ್ನಿಂದೆಯಿಂದ ಇಬ್ರು ಏನ್ ಶಂಕರ್ ನಾಯಕ್ ಇದ್ದಾರೆ ಅವರು ಮತ್ತೆ ಅವ್ರ ಪಕ್ಕದಲ್ಲಿ ಇನ್ನೊಬ್ರು ಪಿ ಸಿ ಅವರು ಅವ್ರನ್ನ ತಳ್ತಾ ಇರೋದು, ಪಿ ಸಿ ಹೆಣ್ಮಗಳು ಪಿ ಸಿನ ಮುಂದೆ ತಳ್ತಾ ಇರೋದು ನನ್ನ ತಳ್ಳಕ್ಕೆ. ಇದೆಲ್ಲ ಅವಶ್ಯಕತೆ ಇತ್ತ ಅಂತ ನಮ್ದೊಂದು ಪ್ರಶ್ನೆ. ಆಮೇಲೆ ಪ್ರಶ್ನೆ ಮಾಡೋದಂತ ನಮ್ ನಟರಾಜಣ್ಣ ಅಮ್ಮನ್ನಂತ ಹೆಂಗಂತೀರಿ ನೀವು ಒಂದ್ ಹೆಣ್ಮಕ್ಳಿಗೆ, ನಾವು ಕನ್ನಡ ಪರ ಹೋರಾಟಗಾರರಿದ್ದೀವಿ ಅಂತ ಕೇಳ್ದಂತ ಸಮಯದಲ್ಲಿ ಅವ್ರ ಮೇಲೂ ಏಕಾಏಕಿ ತಳ್ಳಿ ಗೂಂಡಾವರ್ತನೆ ಕೊಡಿ ರೌಡಿಗಳ ತರ ಅವರು ಆ ರೀತಿಯಲ್ಲಿ ಅಷ್ಟು ಒಂದು ಆ ಏಳೆಂಟು ಮೀಟರ್ ತಳ್ಕೊಂಡು ಹೋಗಿರೋಂಥದ್ದು, ಕುತ್ತಿಗೆ ಕೈ ಹಾಕಿರೋಂಥದ್ದು, ಇದೆಲ್ಲ ಸರಿಯಲ್ಲ. ನಾವು ರೋಲ್ ಕಾಲ್ಗಳಲ್ಲ ಇಲ್ಲಿರೋರು, ಸ್ವಾಭಿಮಾನದಿಂದ ಹೋರಾಟ ಮಾಡುವಂತವ್ರು. ಯಾವ ಹಣೆ ಆ ಹಣದ ಅಪೇಕ್ಷೆ ಪಡ್ದಿಲ್ದಿರ ನೀವು ಬೇಕಾದ್ರೆ ಆ ಕುಟುಂಬದವ್ರನ್ನ ಕೇಳ್ಕೊಬೋದು. ನೀವು ನಾವ್ ಇಲ್ಲಿವರೆಗೂ ಸಹ ಸುಮಾರು ಹೋರಾಟಗಳನ್ನ ಮಾಡಿದೀವಿ ಅಂತ ಕುಟುಂಬದವ್ರನ್ನೆಲ್ಲ ಕೇಳ್ಕೊಬೋದು. ಅವ್ರೇನ್ ನಮಗ್ ಕೊಟ್ಟಿದ್ದಾರೆ, ಏನ್ ಬಿಟ್ಟಿದ್ದಾರೆ, ನಾವೇನ್ ಅವ್ರಿಗೆ ಕೊಟ್ಟಿದೀವಿ ಅನ್ನೋ ರೀತಿಯಲ್ಲಿ ನೀವು ಪ್ರಶ್ನೆ ಮಾಡ್ಕೊಬೋದು. ನಮ್ದೆಲ್ಲ ಡೀಟೇಲ್ಸ್ ನಮ್ ಫೇಸ್ಬುಕ್ ಅಲ್ಲೇ ಇರ್ತದೆ. ಅಲ್ಲಿ ಹೋಗಿ ನೀವು ಎಲ್ಲರನ್ನು ತನಿಖೆ ಮಾಡ್ಕೊಂಬಂದು ನಮ್ಮ ಮೇಲೆ ಅಪವಾದ ಮಾಡಿದ್ರೆ ನಾವು ಒಪ್ಕೊಂತೀವಿ, ನಾವು ರೋಲ್ ಕಾಲ್ಗಳಂತ ಹೇಳಿ. ಎಲ್ಲ ಕೂತ್ಕೊಂಡು ಫೇಸ್ಬುಕ್ ಅಲ್ಲಿ ಮೆಸೇಜ್ ಹಾಕೋದು, ಕಮೆಂಟ್ ಹಾಕೋದು, ಹಾ ಇದೆಲ್ಲ ತಪ್ಪು. ಮುಂದಿನ ದಿನಗಳಲ್ಲಿ ಇಲ್ಲಿವರೆಗೂ ಏನ್ ಕಮೆಂಟ್ ಮಾಡಿದ್ದಾರೆ ಅವ್ರಿಗೆಲ್ಲಾನು ಕಾನೂನು ಅಡಿಯಲ್ಲಿ ನಾವು ಕಠಿಣವಾದಂತ ಕ್ರಮ ತಗೊಳ್ತೇವೆ. ಮತ್ತೆ ಇವಾಗ ಏನು ಶಂಕರ್ ನಾಯಕ್ ಅವರಿದ್ದಾರೆ, ಅವ್ರು ಅಮಾನತ್ ಆಗ್ಲೇಬೇಕು, ಅಮಾನತ್ ಆಗ್ಲೇಬೇಕು. ಅದೇ ಗ್ರಾಮದ ಅದೇ ಗ್ರಾಮದ ಹೆಣ್ಮಕ್ಳು ಕಂಪ್ಲೇಂಟ್ ಮಾಡಿದ್ದಾರೆ, ಬಿಡದಿ ಸ್ಟೇಷನ್ ಅಲ್ಲಿ ಕಂಪ್ಲೇಂಟ್ ಮಾಡಿದ್ದಾರೆ. ಅದಕ್ಕೂ ಕೂಡ ನಮ್ಮ ಹತ್ರ ಆಧಾರ ಇದೆ. ಆ ಕಂಪ್ಲೇಂಟ್ ಕೊಟ್ಟರು ಕೂಡ ಆ ಹೆಣ್ಮಕ್ಳಿಗೆ ಏನು ಸ್ಪಂದಿಸಿಲ್ಲ. ಎರಡು ವರ್ಷ ಆಗಿದೆ ಒಂದ್ ಹೆಣ್ಮಗ್ಳಿಗೆ ಅನ್ಯಾಯ ಆಗಿ ಸ್ಪಂದಿಸಿಲ್ಲ. ಹೋದ್ರೆ ಅವ್ರನ್ನೇ ಗದ್ರಿ ಕಳ್ಸುವಂತದ್ದು. ನಿಮ್ ಪೊಲೀಸ್ ಇಲಾಖೆಯಲ್ಲಿ ಈ ತರ ಮಾಡ್ಬಿಟ್ರೆ ಎಲ್ಲೋಗ್ಬೇಕು ಸ್ವಾಮಿ? ಅದು ಅಕ್ಕಿ ಪಿಕ್ಕಿ ಜನಾಂಗದ ಜನ, ಅವ್ರಿಗೆ ಓದಿಲ್ಲ, ಬರಹ ಇಲ್ಲ, ಸಮಾಜದ ಬಗ್ಗೆ ಅರಿವಿಲ್ಲ, ಒಂದ್ ಏರ್ಪಿನ್ನು ಕ್ಲಿಪ್ಪು ಮಾರಿ ಜೀವನ ಮಾಡುವಂತವ್ರು ಅವರು ಎಲ್ಲೋಗ್ಬೇಕು ಸ್ವಾಮಿ ಅವರು? ದಯಮಾಡಿ ನೀವು ಪೊಲೀಸ್ ಇಲಾಖೆಯಲ್ಲಿ ಏನಿದ್ದೀರಿ ಅಧಿಕಾರಿಗಳು ಹುದ್ದೆಯಲ್ಲಿ ಅವರೆಲ್ಲಾನು ಇಂಥ ಠಾಣೆಗಳಿಗೆ ಒಂದು ಕಟ್ಟುನಿಟ್ಟಿನ ಕ್ರಮವನ್ನ ಜರುಗಿಸ್ಬೇಕು. ಅವ್ರಿಗೆಲ್ಲ ಮಾಹಿತಿ ಕೊಡ್ಬೇಕು. ಯಾರೇ ಬಂದ್ರು ಠಾಣೆಗಳಲ್ಲಿ ಸೌಜನ್ಯದಿಂದ ವರ್ತಿಸಿ ಪರಿಶೀಲನೆ ಮಾಡಿ ನಂತರದಲ್ಲಿ ಎಫ್ I R ಮಾಡುವಂತ.
ಆಗ್ಬೇಕು. ಅನ್ಯಾಯ ನಿಜವಾಗ್ಲೂ ಅನ್ಯಾಯ ಯಾರಿಗಾಗಿರುತ್ತೆ ಅವ್ರಿಗೆ ನ್ಯಾಯ ಕೊಡ್ಬೇಕು. ಇವತ್ತು ನಮ್ಗೇನಂದ್ರೆ ನಮ್ಗೆ ಹಲ್ಲೆ ಆಗಿದೆ, ನಮ್ಮ ಮೇಲೆ ದೌರ್ಜನ್ಯ ಮಾಡಿದ್ದಾರೆ. ಹಾಗಾಗಿ ಆ ಹೆಣ್ಮಗು ಖುಷಿ ಏನಿದ್ದಾಳೆ, ದೌರ್ಜನ್ಯದಿಂದ ಹತ್ತೇ ನಿಮಿಷಕ್ಕೆ ಅವರು ಬಾಡಿ ತಗೊಂಡು ಹೋಗಿದ್ದಾರೆ. ನಮ್ಗೆ ಇದಕ್ಕೆಲ್ಲಾನು ಉತ್ತರ ಬೇಕು, ಯಾಕಂಗ್ ಮಾಡಿದ್ರು ಅಂತ ಹೇಳಿ ಉತ್ತರ ಬೇಕು. ನಮ್ಗೆ ಕ್ಷಮೆ ಕೇಳಬೇಕು. ಏನ್ ನಮ್ಮ ಮೇಲೆ ಹಲ್ಲೆ ಮಾಡಿದ್ದಾರೆ ಆ ಅಧಿಕಾರಿ ಕ್ಷಮೆ ಕೇಳಬೇಕು ಅಂತ ಹೇಳಿ, ಅಮಾನತ್ ಆಗ್ಲೇಬೇಕು ಅಂತ ಹೇಳಿ ನಾವು ಈ ಮುಖಾಂತರ ಕೇಳ್ಕೊಂತೀವಿ.
ಈಗ.